ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೌಸ್ ಪೀಸ್ನ ತೋರಿಸ್ತಾ ಇದ್ದೀನಲ್ವ, ಈ ಬ್ಲೌಸ್ ಪೀಸ್ನ ಹೇಗೆ ನಾವು ಮನೆಗೆ ಬಂದ ಮುತ್ತೈದೆಯರಿಗೆಲ್ಲ ನೀಟಾಗಿ ಚಂದ ಕಾಣುವಂತೆ ಫೋಲ್ಡಿಂಗ್ ಮಾಡಿ ಕೊಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೇಗೆಲ್ಲ ಬಹಳ ಬೇಗನೆ ಬ್ಲೌಸ್ ಪೀಸ್ನ ಫೋಲ್ಡಿಂಗ್ ಮಾಡ್ಕೋಬೋದು ಅನ್ನೋದನ್ನು ನಾನಿವತ್ತು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಫಸ್ಟು ಇದೊಂದು ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಹೀಗೊಂದು ಸಾರಿ ಫೋಲ್ಗೆ ಮಾಡಿಕೊಂಡು ಹೀಗೆ ಫೋಲ್ಡ್ ಮಾಡ್ಕೋಬೇಕು. ನಂತರ ಹೀಗೆ ಇಟ್ಕೊಂಡ್ಬಿಟ್ಟು ಹೀಗೆ ಫೋಲ್ಡ್ ಮಾಡ್ಕೋತಾ ಹೋಗಬೇಕು. ನೋಡಿ, ಇದು ಬಿಚ್ಚೋಗತ್ತೆ ಅನ್ನೋದೊಂದು ಇರತ್ತಲ್ಲ, ಹಾಗಾಗಿ ನಾನು ಇದಕ್ಕೇನು ಮಾಡ್ತಾಯಿದ್ದೀನಿ ಅಂದರೆ ಈ ಬಳೆನ ಹೀಗೆ ಹಾಕ್ಬಿಡ್ತಾಯಿದ್ದೀನಿ. ನೋಡಿ ಹೀಗೆ. ನೆಕ್ಸ್ಟು ಅರಿಶಿನ ಕುಂಕುಮ ಸ್ಯಾಶೆಟ್ ಏನಿರುತ್ತೆ ಅದನ್ನು ಸಹ ಇದಕ್ಕೆ ಹಾಕ್ತಾಯಿದ್ದೀನಿ. ಒಂದು 10 ರುಪೀಸ್ ನೋಟನ್ನು ಸಹ ನಾನು ಹೀಗೆ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಈ ಬಳೆ ಜೊತೆಗೆ ಹಾಕ್ತಾಯಿದ್ದೀನಿ. ಅಕಸ್ಮಾತ್ ಹೀಗೆ ಒಳಗಡೆನೂ ಸಹ ಹಾಕ್ಬೋದು. ಹೀಗೆ ಅಂದರೆ ಸ್ವಲ್ಪ ಕಾಣಿಸೋ ಹಾಗೆ ಹಾಕಬೇಕಾಗತ್ತೆ. ಯಾಕೆಂದರೆ ಹಾಗೆ ತಗೊಂಡೋಗಿ ಇಟ್ಬಿಡ್ತಾರೆ, ಇಲ್ಲಾಂದರೆ ಒಳಗಡೆ ದುಡ್ಡಿದೆ ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ನಾನು ಹೀಗೆ ಸ್ವಲ್ಪ ಕಾಣಿಸೋ ರೀತಿ ಹಾಕಿರ್ತೀನಿ. ನೋಡಿ, ಇದು ಒಂದು ರೀತಿಯಲ್ಲಿ ಆಯಿತು. ನೋಡಿ ಫ್ರೆಂಡ್ಸ್, ಇದೊಂದು ಬ್ಲೌಸ್ ಪೀಸ್ನ ತಗೊಂಡಿದ್ದೀನಿ. ಈ ರೀತಿ ಬಾರ್ಡರ್ ಇದೆ ಇದಕ್ಕೆ. ಇದನ್ನು ನೋಡಿ ಹೀಗೆ ಉದ್ದಕ್ಕೆ ಮಡಚಿ ನಾನು ನೀಟಾಗಿ ಐರನ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ನೋಡಿ, ಈ ಪಾರ್ಟ್ ಏನಿರತ್ತೆ ಇದನ್ನು ಹೀಗೆ ಟ್ರಯಾಂಗಲ್ನಲ್ಲಿ ಬರಬೇಕು. ನೆಕ್ಸ್ಟು ಮತ್ತೊಂದು ಟ್ರಯಾಂಗಲಲ್ಲಿ ಹೀಗೆ ಫೋಲ್ಡ್ ಮಾಡಬೇಕು. ನೋಡಿ, ಇಲ್ಲಿ ನೀಟಾಗಿ ಫಸ್ಟು ಹೀಗೆ ಇಟ್ಕೊಂಡ್ಬಿಟ್ಟು ಹೀಗೊಂದು ಸಾರಿ ಮಾಡ್ಕೊಂಡ್ಬಿಟ್ರೆ ಇಲ್ಲಿ ನೀಟಾಗಿ ಒಂದು ಶೇಪ್ ಬರುತ್ತೆ, ಟ್ರಯಾಂಗಲ್ ಶೇಪ್. ಇವಾಗ ನೋಡಿ ಹೀಗೆ. ನೆಕ್ಸ್ಟು ಮತ್ತೆ ಹೀಗೆ, ನೆಕ್ಸ್ಟ್ ಮತ್ತೆ ಹೀಗೆ. ನೋಡಿ, ಮತ್ತೆ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಅಕಸ್ಮಾತ್ ಇಲ್ಲೇನಾದ್ರು ಹೀಗೆ ಬಂದರೆ ಹೀಗೊಂದು ಸಾರಿ ಒಳಗಡೆ ಪುಷ್ ಮಾಡ್ಕೊಬಿಟ್ರೆ, ಅಂದರೆ ಪ್ರೆಸ್ ಮಾಡಿ ಒಳಗಡೆ ಹಾಕ್ಕೊಬಿಡ್ಬೋದು. ನೆಕ್ಸ್ಟ್ ನೋಡಿ ಮತ್ತೆ ಹೀಗೆ, ಮತ್ತೊಮ್ಮೆ ಹೀಗೆ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನೋಡಿ ಎಷ್ಟು ನೀಟಾಗಿ ಬಂದಿದೆ. ನೆಕ್ಸ್ಟು ಈ ಕಡೆ ಹೀಗೆ ಫೋಲ್ಡ್ ಮಾಡಿಬಿಟ್ಟು ನೋಡಿ, ಇಷ್ಟನ್ನು ಫೋಲ್ಡ್ ಮಾಡ್ತಾಯಿದ್ದೀನಿ ಹೀಗೆ. ಇದನ್ನು ನೀಟಾಗಿ ಹೀಗೆ ಇದ್ರ ಒಳಗಡೆ ಹೀಗೆ ಹಾಕ್ತಾಯಿದ್ದೀನಿ. ನೋಡಿ, ನೀಟಾಗಿ ಒಳಗಡೆ ಹಾಕಿದ್ದೀನಿ, ಎಷ್ಟು ನೀಟಾಗಿ ಶೇಪ್ ಬಂದಿದೆ ಅಂತ. ಇವಾಗ ನಾನು ಇದರೊಳಗಡೆ ನೋಡಿ ಹೀಗೆ 10 ರುಪೀಸ್ನ ಹಾಕ್ತಾಯಿದ್ದೀನಿ ಹೀಗೆ. ಮತ್ತು ಬಳೆಗಳನ್ನು ಹಾಕ್ತಾಯಿದ್ದೀನಿ. ಮತ್ತು ಅರಿಶಿನ ಕುಂಕುಮದ್ದನ್ನು ಈ ಕಡೆ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ನೋಡಿ, ಈ ಕಡೆಯೂ ಸಹ. ಇವಾಗ ನೋಡಿ, ಮೂರನೇ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ ನಾನು. ಇವಾಗ ನೋಡಿ, 4 ಫೋಲ್ಡಿಂಗ್ ಇದೆ ಇಲ್ಲಿ. ನೋಡಿ, 4 ಲೇಯರ್ ಬಟ್ಟೆ ಇದೆ. ಇದನ್ನು ನಾನು ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ.
ಹೀಗೆ. ನೆಕ್ಸ್ಟು ಇದನ್ನು ಹೀಗೆ ಈ ಕಡೆ ಹೀಗೆ ಮಡ್ಚ್ಕೋಬೇಕು. ನೆಕ್ಸ್ಟು ಇದನ್ನು ಹೀಗೆ ಮಡ್ಚ್ಕೋಬೇಕು, ಹೀಗೆ. ನೆಕ್ಸ್ಟ್ ಮತ್ತೆ ನೋಡಿ ಹೀಗೆ ಮಡ್ಚ್ಕೊಂಡು ಹೀಗೆ. ನೆಕ್ಸ್ಟು ಈ ಮೇಲ್ಗಡೆ ಪಾರ್ಟ್ ಏನಿರತ್ತೆ ಅದು ಹೀಗೆ ಬರಬೇಕು. ನೆಕ್ಸ್ಟ್ ಮತ್ತೆ ಇದನ್ನು ಹೀಗೆ ನೀಟಾಗಿ ಇಟ್ಕೊಂಡ್ಬಿಟ್ಟು ನೋಡಿ ಹೀಗೆ ಫೋಲ್ಡಿಂಗ್ ಮಾಡ್ಕೋಬೇಕು. ಇದು ಒಳಗಡೆ ನಾವು ಹೀಗೆ ಅರಿಶಿನ ಕುಂಕುಮದ್ದು ಸ್ಯಾಶೆಟು ಮತ್ತು 10 ರುಪೀಸ್ನು ಸಹ ನಾನು ಇದ್ರ ಒಳಗಡೆ ಹಾಕ್ತಾಯಿದ್ದೀನಿ, ಮತ್ತು ಬಳೆಗಳನ್ನು ಸಹ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಇದೇನು ಬಿಚ್ಚಿ ಇದನ್ನು ಹೀಗೆ ಫೋಲ್ಡ್ ಮಾಡಬೇಕು. ಹೀಗೇನೂ ಸಹ ಕೊಡ್ಬೋದು. ನಾನು ಇದರ ಮೇಲ್ಗಡೆಯಿಂದ ಈ ರೀತಿ ಒಂದು ಸ್ಯಾರಿ ಪಿನ್ ಏನು ಬರುತ್ತಲ್ಲ ಅದನ್ನು ಹೀಗೆ ಹಾಕ್ತಾಯಿದ್ದೀನಿ. ಈ ವೆರೈಟೀಸ್ ಆಫ್ ಡೆಕೋರೇಟಿವ್ ಸ್ಯಾರಿ ಪಿನ್ನೆಲ್ಲ ಬರುತ್ತೆ, ಅದನ್ನು ಸಹ ತಗೊಂಡು ಅದನ್ನು ಒಂದು ಗಿಫ್ಟ್ ರೀತಿಯಲ್ಲಿ ನಾವು ಕೊಡ್ಬೋದು. ನೋಡಿ ಫ್ರೆಂಡ್ಸ್, ಇವತ್ತು ನಾನು 3 ರೀತಿಯಲ್ಲಿ ಬ್ಲೌಸ್ ಪೀಸ್ನ ಮನೆಗೆ ಬಂದ ಮುತ್ತೈದೆಯರಿಗೆ ಅಂತ ಕೊಡೋದಕ್ಕೆ ಅಂತ ಹೇಗೆ ಸುಲಭವಾಗಿ ರೆಡಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಬಹಳ ಬೇಗನೆ ಮಾಡಿ ಮುಗಿಸ್ಕೋಬೋದು ಇದನ್ನು. ತುಂಬಾ ಈಸಿಯಾಗಿರುತ್ತೆ ಮತ್ತು ತುಂಬ ಸಮಯನೂ ಸಹ ತಗೊಳ್ಳಲ್ಲ. ಆದ್ದರಿಂದ ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಬಹಳ ಚಂದ ಕಾಣೋ ರೀತಿಯಲ್ಲಿ ಬ್ಲೌಸ್ ಪೀಸ್ನ ಹೇಗೆ ಫೋಲ್ಡಿಂಗ್ ಮಾಡ್ಕೋಬೋದು ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.